ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಡಿಸೆಂಬರ್ ಬಂತೆಂದರೆ ಇಡೀ ಜಗತ್ತು ಸಂಭ್ರಮದ ಸಡಗರದಲ್ಲಿರುತ್ತದೆ. ಬೀದಿ ಬೀದಿಗಳಲ್ಲಿ ನಕ್ಷತ್ರಗಳು, ಮನೆಯ ಮುಂದೆ ಕ್ರಿಸ್ಮಸ್ ಟ್ರೀ ಮತ್ತು ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಎಂದಾದರೂ ಒಂದು ಪ್ರಶ್ನೆ ಬಂದಿದೆಯೇ? ಏನೆಂದರೆ, ಯೇಸು ಕ್ರಿಸ್ತನು ಹುಟ್ಟಿದ್ದು ನಿಜವಾಗಿಯೂ ಡಿಸೆಂಬರ್ ಇಪ್ಪತ್ತೈದರಂದೇ? ಬೈಬಲ್ ಈ ಬಗ್ಗೆ ಏನು ಹೇಳುತ್ತದೆ? ಅಥವಾ ಈ ದಿನಾಂಕದ ಹಿಂದೆ ಬೇರೆ ಯಾವುದಾದರೂ ಇತಿಹಾಸವಿದೆಯೇ? ಇಂದು ನಾವು ಈ ಎಲ್ಲ ವಿಷಯಗಳ ಬಗ್ಗೆ ಸತ್ಯವೇದ ಮತ್ತು ಇತಿಹಾಸದ ಆಧಾರದ ಮೇಲೆ ಸವಿಸ್ತಾರವಾಗಿ ಚರ್ಚಿಸೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಇಂದು ನೀವು ತಿಳಿದುಕೊಳ್ಳಲಿರುವ ವಿಷಯಗಳನ್ನು ನಿಮ್ಮ ಆಲೋಚನೆಯನ್ನೇ ಬದಲಿಸಬಹುದು. ಮೊದಲನೆಯದಾಗಿ ನಾವು ಇತಿಹಾಸವನ್ನು ನೋಡೋಣ. ಕ್ರಿಸ್ತಶಕ ನಾಲ್ಕನೇ ಶತಮಾನದವರೆಗೂ ಕ್ರಿಸ್ಮಸ್ ಆಚರಣೆ ಜಾರಿಯಲ್ಲಿರಲಿಲ್ಲ. ಹಾಗಾದರೆ ಡಿಸೆಂಬರ್ ಇಪ್ಪತ್ತೈದು ಹೇಗೆ ಬಂತು? ರೋಮನ್ ಸಾಮ್ರಾಜ್ಯದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಸ್ಯಾಟರ್ನೇಲಿಯಾ ಎಂಬ ದೊಡ್ಡ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. ಇದು ಸೂರ್ಯದೇವನ ಆರಾಧನೆಯ ಕಾಲವಾಗಿತ್ತು. ಚಳಿಗಾಲದ ಅತಿ ಚಿಕ್ಕ ದಿನದ ನಂತರ ಸೂರ್ಯನು ಮತ್ತೆ ಪ್ರಬಲನಾಗುತ್ತಿದ್ದಾನೆ ಎಂಬುದರ ಸಂಕೇತವಾಗಿ ರೋಮನ್ನರು ಇದನ್ನು ಆಚರಿಸುತ್ತಿದ್ದರು. ಆ ಕಾಲದ ರೋಮನ್ ಚಕ್ರವರ್ತಿಗಳು ಮತ್ತು ಚರ್ಚ್ ಮುಖಂಡರು ಅನ್ಯಧರ್ಮದ ಜನರು ಆಚರಿಸುತ್ತಿದ್ದ ಈ ಸೂರ್ಯದೇವನ ಹಬ್ಬವನ್ನು ಕ್ರೈಸ್ತ ಹಬ್ಬವನ್ನಾಗಿ ಪರಿವರ್ತಿಸಲು ನಿರ್ಧರಿಸಿದರು. ಜಗದ ಜ್ಯೋತಿ ಯಾದ ಯೇಸು ಕ್ರಿಸ್ತನ ಜನನವನ್ನು ಆಚರಿಸಲು ಈ ದಿನಾಂಕವು ಸೂಕ್ತವೆಂದು ಅವರು ಭಾವಿಸಿದರು. ಹೀಗೆ ಕ್ರಿಸ್ತಶಕ ಮುನ್ನೂರ ಮೂವತ್ತಾರರಲ್ಲಿ ಮೊದಲ ಬಾರಿಗೆ ರೋಮನ್ನಲ್ಲಿ ಅಧಿಕೃತವಾಗಿ ಕ್ರಿಸ್ಮಸ್ ಆಚರಿಸಲಾಯಿತು. ಈಗ ಸತ್ಯವೇದ ಅಂದರೆ ಬೈಬಲ್ ಏನು ಹೇಳುತ್ತದೆ ಎಂದು ನೋಡೋಣ. ನೀವು ಬೈಬಲ್ ಅನ್ನು ಆದಿಯಿಂದ ಅಂತ್ಯದವರೆಗೆ ಹುಡುಕಿದರೂ ಯೇಸು ಕ್ರಿಸ್ತನು ಡಿಸೆಂಬರ್ ಇಪ್ಪತ್ತೈದರಂದು ಅಥವಾ ಯಾವುದೇ ನಿರ್ದಿಷ್ಟ ದಿನಾಂಕದಂದು ಹುಟ್ಟಿದನು ಎಂಬ ಉಲ್ಲೇಖ ಸಿಗುವುದಿಲ್ಲ. ಬದಲಿಗೆ ಬೈಬಲ್ ಕೇವಲ ಸೂಚನೆಗಳನ್ನು ನೀಡುತ್ತದೆ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಎಂಟನೇ ವಚನಗಳನ್ನು ಗಮನಿಸಿ. ಆ ಪ್ರಾಂತ್ಯದಲ್ಲಿ ಕುರಿಗಾಹಿಗಳು ಹೊಲಗಳಲ್ಲಿ ಇರುತ್ತಾ ರಾತ್ರಿಯಲ್ಲಿ ತಮ್ಮ ಹಿಂಡುಗಳನ್ನು ಕಾಯುತ್ತಿದ್ದರು. ಇಸ್ರೇಲ್ ದೇಶದಲ್ಲಿ ಡಿಸೆಂಬರ್ ತಿಂಗಳು ಎಂದರೆ ಕಡು ಚಳಿ ಮತ್ತು ಮಳೆಯ ಕಾಲ. ಅಂತಹ ಚಳಿಯಲ್ಲಿ ಕುರಿಗಾಹಿಗಳು ರಾತ್ರಿಯೆಲ್ಲ ಕುರಿಗಳೊಂದಿಗೆ ಹೊಲದಲ್ಲಿ ಇರುವುದು ಅಸಾಧ್ಯವಾಗಿತ್ತು. ಇದು ಯೇಸುವಿನ ಜನನ ಬಹುಶಃ ವಸಂತಕಾಲದಲ್ಲಿ ಅಥವಾ ಶರತ್ಕಾಲದಲ್ಲಿ ಆಗಿರಬಹುದು ಎಂಬ ಮುನ್ಸೂಚನೆಯನ್ನು ನೀಡುತ್ತದೆ. ಅಲ್ಲದೆ ಯೇಸುವಿನ ಜನನದ ಸಮಯದಲ್ಲಿ ಜನಗಣತಿ ನಡೆಯುತ್ತಿತ್ತು ಎಂದು ಬೈಬಲ್ ಹೇಳುತ್ತದೆ. ರೋಮನ್ ಚಕ್ರವರ್ತಿ ಆಗಸ್ಟ್ ಜನಗಣತಿಗಾಗಿ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗಬೇಕೆಂದು ಅಪ್ಪಣೆ ಕೊಟ್ಟಿದ್ದನು. ಅಂತಹ ಚಳಿಗಾಲದಲ್ಲಿ ಸಾವಿರಾರು ಜನರು ಪ್ರಯಾಣ ಮಾಡಲಿ ಎಂದು ಚಕ್ರವರ್ತಿ ಆಜ್ಞೆ ಮಾಡುವ ಸಾಧ್ಯತೆ ಕಡಿಮೆ ಇತ್ತು. ಹಾಗಾದರೆ ದಿನಾಂಕ ತಪ್ಪಾಗಿದ್ದರೆ ನಾವು ಈ ಹಬ್ಬವನ್ನು ಆಚರಿಸಬಾರದೇ? ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯವೊಂದಿದೆ. ಬೈಬಲ್ ನಮಗೆ ಯೇಸುವಿನ ಜನ್ಮದಿನದ ದಿನಾಂಕವನ್ನು ಕೊಟ್ಟಿಲ್ಲ, ಆದರೆ ಆತನ ಜನನದ ಉದ್ದೇಶವನ್ನು ಸ್ಪಷ್ಟವಾಗಿ ತಿಳಿಸಿದೆ. ಯೋಹಾನ ಮೂರು ಹದಿನಾರು ಹೇಳುತ್ತದೆ, ದೇವರಿಗೆ ಲೋಕದ ಮೇಲೆ ಎಷ್ಟೋ ಪ್ರೀತಿಯಿತ್ತು, ಅದಕ್ಕೋಸ್ಕರ ಆತನು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಕ್ರಿಸ್ಮಸ್ ಎಂದರೆ ಕೇವಲ ಕೇಕ್ ಕತ್ತರಿಸುವುದು ಅಥವಾ ಹೊಸ ಬಟ್ಟೆ ತೊಡುವುದಲ್ಲ. ಅದು ದೇವರು ಮನುಷ್ಯ ರೂಪದಲ್ಲಿ ಈ ಲೋಕಕ್ಕೆ ಬಂದ ಅದ್ಭುತ ಪ್ರೇಮದ ಸಂಕೇತ. ಪಾಪದಲ್ಲಿ ಮುಳುಗಿದ್ದ ಮಾನವ ಕುಲಕ್ಕೆ ವಿಮೋಚನೆ ನೀಡಲು ಯೇಸು ಈ ಭೂಮಿಗೆ ಬಂದನು. ಸತ್ಯವೇದದ ಸಂದೇಶ: ಕ್ರಿಸ್ತನು ಹುಟ್ಟಿದ್ದು ಯಾವ ದಿನ ಎಂಬುದಕ್ಕಿಂತಲೂ ಆತನು ನನಗಾಗಿ ಹುಟ್ಟಿದನು ಎಂಬುದು ಮುಖ್ಯ. ಸತ್ಯವೇದವು ಕ್ರಿಸ್ತನ ಸಾವನ್ನು ನೆನಪಿಸಲು ನಮಗೆ ಆಜ್ಞೆ ನೀಡಿದೆಯೇ ಹೊರತು ಕರ್ತನ ಭೋಜನ, ಆತನ ಜನ್ಮದಿನವನ್ನು ಆಚರಿಸಲು ಯಾವುದೇ ಕಟ್ಟುನಿಟ್ಟಿನ ಆಜ್ಞೆಯನ್ನು ನೀಡಿಲ್ಲ. ಆದರೆ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂಬ ಸಂಭ್ರಮವನ್ನು ಆಚರಿಸುವುದು ತಪ್ಪಲ್ಲ. ಕೊನೆಯದಾಗಿ, ಕ್ರಿಸ್ಮಸ್ ಡಿಸೆಂಬರ್ನಲ್ಲಿ ಆಚರಿಸಲು ಕಾರಣ ಇತಿಹಾಸ ಮತ್ತು ಸಂಪ್ರದಾಯವೇ ಹೊರತು ಬೈಬಲ್ ಅಲ್ಲ. ಆದರೆ ಇಡೀ ಜಗತ್ತು ಒಂದಾಗಿ ದೇವರ ಪ್ರೀತಿಯನ್ನು ಸ್ಮರಿಸಲು ಇದೊಂದು ಸುಸಂದರ್ಭ. ಈ ಕ್ರಿಸ್ಮಸ್ ಸಮಯದಲ್ಲಿ ನಾವು ಬಾಹ್ಯ ಆಚರಣೆಗಳಿಗಿಂತ ಹೆಚ್ಚಾಗಿ ನಮ್ಮ ಹೃದಯಗಳಲ್ಲಿ ಯೇಸುವಿನ ಸ್ಥಾನ ನೀಡೋಣ. ದ್ವೇಷವನ್ನು ಬಿಟ್ಟು ಪ್ರೀತಿಯನ್ನು ಹಂಚೋಣ. ಬಡವರಿಗೆ ಮತ್ತು ಅಸಹಾಯಕರಿಗೆ ಸಹಾಯ ಮಾಡುವುದೇ ನಿಜವಾದ ಕ್ರಿಸ್ಮಸ್. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಸತ್ಯವೇದದ ಆಳವಾದ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ, ಅಲ್ಲಿಯವರೆಗೆ ವಂದನೆಗಳು ಮತ್ತು ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್.